ನಮಸ್ಕಾರ ಪ್ರಿಯ ವೀಕ್ಷಕರೇ, ಈ ವಿಡಿಯೋ ಯಾವುದರ ಬಗ್ಗೆ ಅಂತ ನಿಮಗೆ ಈಗಾಗಲೇ ತಿಳಿದಿರುತ್ತೆ. ವಿಡಿಯೋದ ಟೈಟಲ್ನಲ್ಲೇ ಕೊಟ್ಟಿರುವ ಪ್ರಕಾರ ದೇವರ ಪೂಜೆ ರೂಮ್ನಲ್ಲಿ ಪ್ರತಿನಿತ್ಯ ಬಿಡಿಸುವ ರಂಗೋಲಿಯ ಬಗ್ಗೆ ಹೇಳಲಾಗಿದೆ. ಹೌದು, ನಾವು ಪೂಜಾ ರೂಮಿನಲ್ಲಿ ಪ್ರತಿನಿತ್ಯ ಒಂದೊಂದು ತರಹದ ರಂಗೋಲಿ ಹಾಕಿ ದೇವರಿಗೆ ಪೂಜೆ ಸಲ್ಲಿಸುತ್ತೇವೆ. ಕೆಲವರು ದೇವರ ಮನೆಯಲ್ಲಿ ರಂಗೋಲಿ ಹಾಕುವುದಿಲ್ಲ, ಅದು ಅವರ ಸಮಯದ ಅಭಾವ ಅಥವಾ ವಾಡಿಕೆಯೇ ಇರಬಹುದು. ಇನ್ನು ಕೆಲವರಿಗೆ ಪೂಜಾ ರೂಮ್ ಇರುವುದಿಲ್ಲ, ಹಾಗೆ ಜಾಗ ಕೂಡ ಚಿಕ್ಕದಾಗಿರುತ್ತೆ. ಈ ಕಾರಣದಿಂದ ಕೆಲವರು ರಂಗೋಲಿ ಹಾಕಲು ಸಾಧ್ಯವಾಗುವುದಿಲ್ಲ. ನಾವು ಮನೆಯ ಅಂಗಳ ಅಥವಾ ಮುಂಭಾಗದಲ್ಲಿ ರಂಗೋಲಿ ಹಾಕುವುದು ಎಷ್ಟು ಮುಖ್ಯವೋ, ಪೂಜಾ ರೂಮ್ ಅಥವಾ ದೇವರ ಮುಂದೆ ರಂಗೋಲಿ ಹಾಕುವುದು ಕೂಡ ಅಷ್ಟೇ ಮುಖ್ಯ. ಕೆಲವರು ಪ್ರತಿನಿತ್ಯ ತಮಗೆ ಗೊತ್ತಿರುವಂತಹ ಪುಟ್ಟ ಪುಟ್ಟ ರಂಗೋಲಿ ಹಾಕ್ತಾರೆ, ಹಾಗೆ ಆ ದೇವರಿಗೆ ಸಂಬಂಧಪಟ್ಟಂತಹ ರಂಗೋಲಿ ಕೂಡ ಹಾಕ್ತಾರೆ. ಆದರೆ ನಾನು ಇವಾಗ ನಿಮಗೆ ತಿಳಿಸುತ್ತಿರುವ ರಂಗೋಲಿಗಳು ಅತ್ಯಂತ ಪ್ರಭಾವಶಾಲಿ ಹಾಗೂ ಶಕ್ತಿಯುತ ರಂಗೋಲಿ. ಈ ರಂಗೋಲಿಗಳಿಂದನೇ ಎಷ್ಟೋ ಸಮಸ್ಯೆಗಳನ್ನ ನಾವು ದೂರ ಮಾಡ್ಕೋಬೋದು. ಆಯಾ ವಾರಕ್ಕೆ ಸಂಬಂಧಪಟ್ಟಂತಹ ರಂಗೋಲಿ ಹಾಕುವುದರಿಂದ ನಮ್ಮ ಮನೆಯ ಹಾಗೂ ಕುಟುಂಬದ ಸದಸ್ಯರ ಅನೇಕ ಸಮಸ್ಯೆಗಳಿಗೆ ರಾಮಬಾಣ ಅಂತ ಕೆಲಸ ಮಾಡುತ್ತೆ. ಅದು ಹೇಗೆ ಎಂದು ತಿಳಿದುಕೊಳ್ಳುವ ಬನ್ನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋಂಥ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾನು ಹಾಕುವಂತಹ ಪ್ರತಿಯೊಂದು ವಿಡಿಯೋ ಕೂಡ ನೀವು ನೋಡ್ಬೋದು. ನಿಮಗೆ ನೋಟಿಫಿಕೇಷನ್ ಮೂಲಕ ನಿಮಗೆ ಮೆಸೇಜ್ ಬರುತ್ತೆ. ಹಾಗಿದ್ದರೆ ಬನ್ನಿ, ವಾರದಲ್ಲಿ ಮೊದಲನೇ ವಾರವಾದಂತಹ ಭಾನುವಾರ ಪೂಜಾ ಕೋಣೆಯಲ್ಲಿ ಯಾವ ರಂಗೋಲಿ ಹಾಕಬೇಕು ಮತ್ತು ಇದರ ವಿಶೇಷತೆ ಏನು, ಯಾವ ಕಾರಣಕ್ಕೋಸ್ಕರ ನಾವು ಈ ರಂಗೋಲಿಗಳನ್ನ ಹಾಕಬೇಕು ಅಂತ ತೋರಿಸ್ತೀನಿ ನಾನು. ನೋಡಿ, ಈಗ ನೀವು ಚಿತ್ರದಲ್ಲಿ ನೋಡ್ತಿರೋ ಹಾಗೆ ಇದು ನಾನು ಡೈಲಿ ನಮ್ಮ ಪೂಜೆ ರೂಮಲ್ಲಿ ಹಾಕುವಂಥ ರಂಗೋಲಿಗಳು. ಆಮೇಲೆ ಇದಕ್ಕೆ ಇದರದ್ದೇ ಆದ ವಿಶೇಷತೆಗಳಿದೆ. ನಾನು ಇದನ್ನ ಬಿಡಿಸ್ಕೊಂಡು ನಾನು ಅದರ ವಿಶೇಷತೆ ಕೂಡ ಹೇಳ್ತೀನಿ, ಯಾವ ಕಾರಣಕ್ಕೋಸ್ಕರ ನಾವು ಈ ರಂಗೋಲಿಗಳನ್ನ ಹಾಕಬೇಕು ಅಂತ. ಹಾಗೆ ಪ್ರತಿಯೊಬ್ಬರು ದೇವರ ಪೂಜಾ ರೂಮಲ್ಲಿ ಅಕ್ಕಿ ಹಿಟ್ಟಿನಿಂದ ಮಾತ್ರ ರಂಗೋಲಿಗಳನ್ನ ಹಾಕಬೇಕು. ರಂಗೋಲಿ ಪುಡಿಯನ್ನು ಆಗಲಿ, ಚಾಕ್ ಪೀಸ್ ಆಗಲಿ ಯಾವುದನ್ನು ಉಪಯೋಗಿಸ್ಬಾರ್ದು. ನಾವು ಶುದ್ಧವಾದಂಥ ಅಕ್ಕಿ ಹಿಟ್ಟಿನಿಂದ ಮಾತ್ರ ರಂಗೋಲಿ ಹಾಕಬೇಕು. ಅದು ಹೊಸಲಿಗೆ ಆಗಿರಲಿ ಅಥವಾ ಪೂಜಾ ರೂಮ್ಗೆ ಆಗಿರಲಿ. ನೋಡಿ, ಇದು ಭಾನುವಾರ ಹಾಕುವಂಥ ರಂಗೋಲೆ. ಸೋಮವಾರ ಈ ರಂಗೋಲಿ ಹಾಕ್ತೀವಿ. ಇನ್ನು ನೆಕ್ಸ್ಟು ಮಂಗಳವಾರ. ಮಂಗಳವಾರದಲ್ಲಿ ನಮಗೆ ಎರಡು ಥರ ರಂಗೋಲಿ ಸಿಗುತ್ತೆ. ನೆಕ್ಸ್ಟು ಬುಧವಾರದ ರಂಗೋಲಿ.
ನೆಕ್ಸ್ಟು ಇದು ನಾವು ಗುರುವಾರ ಅಥವಾ ಶುಕ್ರವಾರ ಎರಡು ಟೈಮ್ ಹಾಕ್ಕೋಬೋದು. ಶುಕ್ರವಾರ ನಮಗೆ 3 ರಂಗೋಲೆ ನಿಮಗೆ ಯಾವುದಕ್ಕೆ ಅನುಕೂಲ ಆಗುತ್ತೆ ಆ ಥರ ಹಾಕ್ಕೋಬೋದು. ಹಾಗೆ ಶನಿವಾರ ಕೂಡ ತೋರಿಸಿದ್ದೀನಿ ನೋಡಿ. ಇದು ನಾನು ಭಾನುವಾರ ಹಾಕೋಂಥ ರಂಗೋಲೆನ ನಿಮಗೆ ಹಾಕಿ ಬಿಡಿಸಿ ತೋರಿಸ್ತಾ ಇದ್ದೀನಿ. ಈ ರಂಗೋಲೆನ ಪೂಜಾ ರೂಮಲ್ಲಿ ಹಾಕೋದ್ರಿಂದ ನಮಗೆ ಸಕಲ ಜಯ ಸಿಗುತ್ತೆ. ಹಾಗೆ ಸಿದ್ಧಿಗಾಗಿ ಕೂಡ ನಾವು ಈ ರಂಗೋಲೆ ಹಾಕೋತೀವಿ. ನೀವು ಭಾನುವಾರ ಸಮಯದಲ್ಲಿ ಈ ರಂಗೋಲೆ ಹಾಕಿ ನೀವು ಯಾವುದೇ ಮಂತ್ರ ಜಪ ಮಾಡೋದೇ ಇರಲಿ, ಯಾವುದೇ ಸಿದ್ಧಿ ಸಾಧನೆಗಳನ್ನ ಮಾಡೋದಿರಲಿ, ಇದನ್ನ ನೀವು ಹಾಕ್ಕೋಬೋದು. ಹಾಗೆ ಇದು ಮಧ್ಯದಲ್ಲಿ ಬೀಜಾಕ್ಷರ ಕೂಡ ಇದೆ, ಶ್ರೀಮ್ ಅಂತ. ನೀವು ಅದನ್ನ ಖಂಡಿತವಾಗ್ಲೂ ಬರ್ಕೋಬೇಕಾಗುತ್ತೆ. ಇನ್ನು ನಾವು ಸೋಮವಾರ ಯಾವ ರಂಗೋಲೆ ಹಾಕ್ಕೋಬೋದು ಅಂತ ನೋಡೋಣ ಬನ್ನಿ. ಹಾಗೂ ಇದರ ವಿಶೇಷತೆಗಳು ಕೂಡ ನೋಡೋಣ. ಇದನ್ನ ನಾವು ತುಂಬ ಸುಲಭವಾಗಿ ಹಾಕ್ಬೋದು ನೋಡಿ. ಫಸ್ಟು 2 ಲೈನ್ ಎಳ್ಕೊಳ್ಬೇಕು, ಆಮೇಲೆ ಉದ್ದಕ್ಕೆ 2 ಲೈನ್ ಎಳೀರಿ. ಇದು ನಾವು ಸ್ಟಾರ್ಟಿಂಗಲ್ಲಿ ನಾವು ಚಿಕ್ಕವರಿರೋತ್ತಿಗೆ ಕಲ್ತಿರೋಂಥ ರಂಗೋಲೆ ನೋಡಿ. ಅದರಲ್ಲೇ ನಾವು ದೇವರ ರಂಗೋಲೆ ಕೂಡ ಅದನ್ನೇ ಉಪಯೋಗಿಸಿ ಹಾಕೋಬೋದು. ಕರೆಕ್ಟಾಗಿ ನೋಡ್ಕೊಳ್ಳಿ ನೀವು ಯಾವ ಥರ ಬಿಡಿಸ್ತಾ ಇದ್ದೀನಿ ಅಂತ. ನೀವು ಇದನ್ನ ಅಕ್ಕಿ ಹಿಟ್ಟಲ್ಲೇ ಹಾಕೋಬೇಕಾಗುತ್ತೆ. ಇದಕ್ಕೂ ಮಧ್ಯದಲ್ಲಿ ನೀವು ಬೀಜಾಕ್ಷರ ಬರಿಬೇಕಾಗುತ್ತೆ. ಈ ರಂಗೋಲಿನ ನಾವು ಸೋಮವಾರ ಟೈಮ್ ಯಾಕೆ ಹಾಕ್ತೀವಿ ಅಂತ ಹೇಳಿದ್ರೆ ಸಕಲ ಮಂಗಳ ಕಾರ್ಯಗಳಿಗಾಗಿ ಸಿದ್ಧಿ ಪಡೆಯಲು. ಅಂದರೆ ನಾವು ಏನಾದರೂ ಮನೇಲಿ ಮಂಗಳ ಕಾರ್ಯ ಶುಭ ಕಾರ್ಯಗಳನ್ನ ಮಾಡಬೇಕು, ಇನ್ನೂ ಅದು ನೆರವೇರ್ತಾ ಇಲ್ಲ ಅಂತ ಹೇಳಿದ್ರೆ ನೀವು ಪ್ರತಿ ಸೋಮವಾರ ಈ ರಂಗೋಲೆ ಹಾಕ್ಬಿಟ್ಟು ದೇವ್ರ ಮುಂದೆ ಪ್ರಾರ್ಥನೆ ಸಲ್ಲಿಸ್ಬೋದು. ನೆಕ್ಸ್ಟು ಇನ್ನು ಮಂಗಳವಾರದ ರಂಗೋಲೆ. ಮಂಗಳವಾರದಲ್ಲಿ ನಮಗೆ 2 ರಂಗೋಲೆಗಳು ಸಿಗುತ್ತೆ, ಅದನ್ನ ನಾವು ಹಾಕ್ಕೋಬೋದು. ಇದು ನಿಮಗೆ ಎಲೆ ಟೈಪಲ್ಲಿ ಬರುತ್ತೆ. ನಾನು ಇದನ್ನ ಚಿಕ್ಕದಾಗಿ ಬಿಡಿಸ್ತಿದ್ದೀನಿ ನೋಡಿ. ಇದು ಸ್ವಲ್ಪ ನನಗೆ ಚಿಕ್ಕದಾಗಿ ಬಿಡಿಸೋ ಥರ ಆಗುತ್ತೆ. ನೆಕ್ಸ್ಟು ಇದರೊಳಗೆ ತ್ರಿಶೂಲ ಥರ ಬರುತ್ತೆ, ಅಂದರೆ ಎಲೆ ಒಳಗೆ ತ್ರಿಶೂಲ ಥರ ಬರುತ್ತೆ. ಇದರ ಮಧ್ಯದಲ್ಲೂ ನಾವು ಬೀಜಾಕ್ಷರನ ಬರ್ಕೋಬೇಕಾಗುತ್ತೆ, ಬ್ರಹ್ಮ್ ಅನ್ನೋ ಬೀಜಾಕ್ಷರ. ಭಾನುವಾರ ರಂಗೋಲಿಯಲ್ಲಿ ಶ್ರೀಮ್ ಅನ್ನೋ ಬೀಜಾಕ್ಷರ, ಸೋಮವಾರ ರಂಗೋಲಿಯಲ್ಲಿ ಶ್ಲೀಮ್. ಶ್ರೀಮಿಗೂ ಶ್ಲೀಮಿಗೂ ವ್ಯತ್ಯಾಸ ಇರುತ್ತೆ ನೋಡಿ. ಈ ಥರ ಹಾಕ್ಕೋಬೇಕು. ಇದನ್ನ ಸ್ವಲ್ಪ ದೊಡ್ಡದಾಗಿ ತೋರಿಸ್ತೀನಿ ನಿಮಗೆ, ಅದು ಗೊತ್ತಾಯ್ತಾ ಗೊತ್ತಾಗಿಲ್ವಾ ಗೊತ್ತಿಲ್ಲ ನನಗೆ.
ಇದು ರೌಂಡಾಗೆ ಬರುತ್ತೆ. ಹಾಗೂ ಇದನ್ನ ಯಾವ ಕಾರ್ಯಕ್ಕೆ ನಾವು ಹಾಕೋಬೇಕು ಅಂತ ಹೇಳಿದ್ರೆ, ಈ ರಂಗೋಲಿ ಮಾತ್ರ ಶಕ್ತಿಯಿಂದ ಜಯ ಪಡೆಯಲು, ಅಂದರೆ ನೀವು ಯಾವುದಾದ್ರೂ ಶಕ್ತಿ ದೇವತೆನ ಆರಾಧನೆ ಮಾಡ್ತಾಯಿದ್ರೆ ನೀವು ಈ ರಂಗೋಲಿ ಹಾಕ್ಕೊಂಡು ಆ ದೇವರ ಅನುಗ್ರಹ ಕೂಡ ಪಡಿಬೋದು. ಪ್ರತಿ ಮಂಗಳವಾರ ನೀವು ಇದೇ ರಂಗೋಲಿ ಹಾಕಬೇಕಾಗುತ್ತೆ. ಶಕ್ತಿಯಿಂದ ಜಯಕ್ಕೋಸ್ಕರ ಈ ರಂಗೋಲಿ ಹಾಕ್ಕೋಬೇಕಾಗುತ್ತೆ. ನೋಡಿ, ನಾನಿಲ್ಲಿ ಸ್ವಲ್ಪ ದೊಡ್ಡದಾಗೆ ತೋರಿಸಿದ್ದೀನಿ ನೋಡಿ, ಈ ಟೈಪೇ ಬರಬೇಕು. ಮತ್ತು ಮಂಗಳವಾರಕ್ಕೆ ಇನ್ನೊಂದು ರಂಗೋಲೆ. ಇದನ್ನ ನಾವು ಡೈಮಂಡ್ ಥರ ಫಸ್ಟು 4 ಚುಕ್ಕಿ ಹಾಕ್ಕೋಬೇಕು ಡೈಮಂಡ್ ಶೇಪಲ್ಲಿ. ಆ ಚುಕ್ಕಿನೆಲ್ಲ ಈಗ ನೀವು ಕೂಡಿಸ್ಕೊಂಡು ಹೋಗಿ ನೋಡಿ, ಇದು ಡೈಮಂಡ್ ಥರ ಬರುತ್ತೆ. ಈ ಥರ ಹಾಕ್ಕೊಳ್ಳಿ. ನೆಕ್ಸ್ಟು ಅಲ್ಲಿ ನೋಡಿ, ಮಧ್ಯ ಮತ್ತೆ 4 ಚುಕ್ಕಿ ಹಾಕ್ಕೊಳ್ಳಿ. ಮತ್ತು ಆ ಚುಕ್ಕಿಗಳನ್ನೆಲ್ಲ ಸೇರಿಸ್ಕೋಬೇಕು. ನೋಡಿ, ಈ ಟೈಪ್ ಹಾಕ್ಕೋಬೇಕು. ಮತ್ತು ಎಲ್ಲಿ ಕೋನ್ ಟೈಪ್ ಇದೆ ಅಲ್ಲಿ ನೀವು, ಅಂದರೆ ಟ್ರಯಾಂಗಲ್ ಟೈಪ್ ಇದೆಯಲ್ಲ, ಅಲ್ಲಿ ನೀವು ಮತ್ತೆ ಚುಕ್ಕಿ ಹಾಕ್ಕೊಂಡು ಮತ್ತೆ ಅದನ್ನ ಜೋಡಿಸ್ಕೋಬೇಕಾಗುತ್ತೆ. ತುಂಬ ಸಿಂಪಲ್ ಇದೆ. ಈ ರಂಗೋಲಿನ ನಾವು ಯಾವುದಕ್ಕೋಸ್ಕರ ಹಾಕ್ಕೋತೀವಿ ಅಂದರೆ ಸರ್ವ ಕಾರ್ಯ ಸಿದ್ಧಿಗಾಗಿ. ನಾವು ಏನೇ ಅಂದ್ಕೊಂಡಿದ್ರು ಆ ಕಾರ್ಯ ಸಿದ್ಧಿಯಾಗಲಿ ಅಂತ ಮಂಗಳವಾರ ಸಮಯದಲ್ಲಿ ನಾವು ಆ ರಂಗೋಲಿ ಹಾಕ್ಕೋಬೇಕು. ಇನ್ನು ಬುಧವಾರದ ರಂಗೋಲಿ ನೋಡಿ, ಫಸ್ಟು ಈ ಥರ ಬಾಕ್ಸ್ ಟೈಪ್ ಮಾಡ್ಕೋಬೇಕು ನೀವು. 4 ಗೀಟ್ ಹಾಕ್ಕೊಂಡು ಈ ಥರ ಮಾಡ್ಕೊಳ್ಳಿ. ಇದು ಸ್ವಲ್ಪ ಉದ್ದ ಉದ್ದನೇ ಇರಬೇಕು, ಯಾಕೆಂದರೆ ಇಲ್ಲಿ ಎಸ್ ಆಕಾರದ ಅಕ್ಷರ ಬರಿಬೇಕಾಗುತ್ತೆ. ನೋಡಿ, ಇದು ಅಭಿಮುಖವಾಗಿ, ಅಂದರೆ ಇದು ಅದು ನೇರ ನೇರ ಫೇಸ್ ಇರಬೇಕು. ಕರೆಕ್ಟಾಗಿ ನೋಡ್ಕೋಬೇಕು, ಈ ಥರನೇ ಇರಬೇಕು. ಇದು ಯಾವುದೇ ಕಾರಣಕ್ಕೂ ಮಿಸ್ ಆಗಂಗಿಲ್ಲ. ನಾನು ಇದನ್ನೆಲ್ಲ ಕೊನೆಯಲ್ಲಿ ತೋರಿಸಿದ್ದೀನಿ ಯಾವ ಥರ ಬರುತ್ತೆ ಪ್ರತಿ ವಾರದ ರಂಗೋಲಿಗಳು ಅಂತ.
ನೋಡಿ, ಎಲ್ಲ ಕಡೆ ಎಸ್ ಎಸ್ ಅಂತ ಬರ್ಕೋಬೇಕಾಗುತ್ತೆ ಅಕ್ಷರಗಳು. ನಂತರ ಮಧ್ಯದಲ್ಲಿ ಹೂ ಬರಿಬೇಕಾಗುತ್ತೆ. ಹೂ ಬಂದು ಎರಡೇ ಕಡೆ ಬರುವಂಥದ್ದು.
ನೋಡಿ, ಈ ಥರ ಮಧ್ಯಕ್ಕೊಂದು ಗೀಟು ಹಾಕ್ಕೊಂಡು ಸ್ವಲ್ಪ ಮುಂದಕ್ಕೆ ಹಾಕ್ಕೊಂಡು ಅದು ತ್ರಿಶೂಲ ಆಕಾರದಲ್ಲಿ ನಿಮಗೆ ನೋಡೋಕ್ಕೆ ಸಿಗಬೇಕು. ಮಧ್ಯದಲ್ಲಿ ಬೀಜಾಕ್ಷರ ಬರೀರಿ, ಐಂ ಐಂ ಅಂತ. ಇದು ಸಕಲ ಶಾಸ್ತ್ರ ಜ್ಞಾನಕ್ಕಾಗಿ ಈ ರಂಗೋಲಿನ ನಾವು ಬುಧವಾರ ಟೈಮ್ ಹಾಕ್ಕೋಬೇಕು. ಇನ್ನು ಗುರುವಾರದ ರಂಗೋಲಿ ನೋಡಿ, ತ್ರಿಕೋನ ಆಕಾರದಲ್ಲಿರುತ್ತೆ. ನಾವು ಸ್ಟಾರ್ ಅಂತ ಹೇಳ್ತೀವಲ್ಲ, ಆ ಥರ ಇರುತ್ತೆ. ಇದನ್ನ ನೀವು ಶುಕ್ರವಾರ ಟೈಮ್ ಬೇಕಾದ್ರೆ ಹಾಕ್ಕೋಬೋದು, ಗುರುವಾರನೂ ಹಾಕ್ಕೋಬೋದು. ನೋಡಿ, ತುಂಬ ಈಸಿ ಇದೆ. ನಾವು ಈ ರಂಗೋಲಿಯನ್ನು ಗುರುವಾರ ಸಮಯದಲ್ಲಿ ಅಥವಾ ಶುಕ್ರವಾರ ಸಮಯದಲ್ಲಿ ಹಾಕೋದ್ರಿಂದ ಸಕಲ ಸಂಪತ್ತು ಹಾಗೂ ವಿದ್ಯೆ ಪ್ರಾಪ್ತಿಗಾಗಿ ಈ ರಂಗೋಲಿ ಹಾಕಬೇಕಾಗುತ್ತೆ. ಮಧ್ಯದಲ್ಲಿ ಶ್ರೀಂ ಅನ್ನ ಬೀಜಾಕ್ಷರ ಬರಿಬೇಕು. ನೆಕ್ಸ್ಟು ಶುಕ್ರವಾರದ್ದು ರಂಗೋಲಿ ಇದು. ಶುಕ್ರವಾರ ನಿಮಗೆ 3 ಥರದ ರಂಗೋಲಿ ಹಾಕ್ಕೋಬೋದು. ನೋಡಿ, ತುಂಬ ಈಸಿಯಾಗಿ ಬರ್ಕೋಬೋದು. ನಾನಿಲ್ಲಿ ಏನು ತೋರಿಸಿದ್ದೀನಿ ಅದನ್ನ ಕ್ಲೀನಾಗಿ ನೋಡಿಕೊಂಡೆ ನೀವು ಹಾಕ್ಕೊಳ್ಳಿ. ಈ ರಂಗೋಲಿ ನಿಮಗೆ ಅದ್ಭುತವಾದ ಕೆಲಸ ಮಾಡುತ್ತೆ. ಶ್ರೀಮಂತ ಬಂಜೆ ಪರಿಹಾರಕ್ಕಾಗಿ, ಸೌಭಾಗ್ಯ ವಿವಾಹ ಪ್ರಾಪ್ತಿಗಾಗಿ ಕೂಡ ನಾನೀಗ ತೋರಿಸಿದ ರಂಗೋಲಿ ನೀವು ಹಾಕ್ಕೋಬೋದು. ಇದು ಕೂಡ ಇದರಲ್ಲಿ ನಾವು 2 ಬೀಜಾಕ್ಷರ ಬರ್ಕೋತೀವಿ, ದಮ್ ನಮ್ಮ ಅನ್ನೋದು. ನೋಡಿ, 6 ಪೆಟಲ್ಸು ಇರಬೇಕು, ಜಾಸ್ತಿ ಹಾಕ್ಕೊಳ್ಳೋಂಗಿಲ್ಲ. ಈ ರಂಗೋಲಿನ ನೀವು ವ್ಯಾಧಿ, ಭೂತ, ಪಿಶಾಚ ಭಯ ನಿವಾರಣೆಗಾಗಿ ನೀವು ಪೂಜೆ ರೂಮಲ್ಲಿ ಹಾಕಿ ಶುಕ್ರವಾರ ಟೈಮು ಪೂಜೆ ಮಾಡ್ಬೋದು. ಇನ್ನು ಕೊನೆಯದಾಗಿ ಶನಿವಾರ ಹಾಕೋಂಥ ರಂಗೋಲಿ ಮಧ್ಯದಲ್ಲಿ ನಮ್ ಅನ್ನೋ ಬೀಜಾಕ್ಷರ ಬರುತ್ತೆ. ನೋಡಿ, ಈ ಫ್ಲವರ್ಗೂ ಮೇಲಿರೋ ಹೂವಿಗೂ ತುಂಬ ವ್ಯತ್ಯಾಸ ಇದೆ. ಅದು 6 ಪೆಟಲ್ಸ್ ಮಾತ್ರ ಬರಬೇಕು ಶುಕ್ರವಾರದು. ಈ ಥರ ಹಾಕ್ಕೊಂಡು ಇದು ನೀವು ಕೇತು, ದಾರಿದ್ರ್ಯ, ವ್ಯಾಧಿ, ಪೀಡೆ ಪರಿಹಾರಕ್ಕಾಗಿ ನೀವು ಶನಿವಾರ ಟೈಮು ಈ ಥರ ರಂಗೋಲಿ ಹಾಕ್ಕೋಬೋದು. ಪ್ರತಿ ವಾರದ ರಂಗೋಲಿ ವಿಶೇಷತೆಗಳು ನಾ ತಿಳಿಸಿದ್ದೀನಿ. ಹಾಗೆ ಈ ರಂಗೋಲಿಗಳನ್ನು ಕೂಡ ನೀವು ನೋಡಿ ಇದನ್ನ ಬಿಡಿಸ್ಕೊಂಡು ಹೋಗ್ಬೋದು. ಮಂಗಳವಾರದಲ್ಲಿ 3 ರಂಗೋಲಿ ಥರ ಕಾಣ್ತಾ ಇದೆ, ಬಟ್ ಅದು ಚಿಕ್ಕದಾಗಿದೆ ಅಂತ ಒಂದು ಸ್ವಲ್ಪ ದೊಡ್ಡದಾಗಿ ಬಿಡಿಸಿದ್ದೀನಿ ಅಷ್ಟೇ. ನೋಡಿದ್ರಲ್ಲ ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.